Welcome back. ಶಿವಮೊಗ್ಗದ ರಾಗಿಗುಡ್ಡಕ್ಕೆ ಮತ್ತೆ ಆಪತ್ತು ಶುರುವಾಗಿದೆ. ಗುಡ್ಡದ ಒಡಲಿಗೆ ಕೈ ಹಾಕಿ ವಸತಿ ಶಾಲೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಮುಂದಾಗಿದೆಯಂತೆ. ನೈಸರ್ಗಿಕ ತಾಣವನ್ನ ಉಳಿಸೋದಕ್ಕೆ ಪರಿಸರ ಹೋರಾಟಗಾರರು ಇದೀಗ ಮುಂದಾಗಿದ್ದಾರೆ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಶಿವಮೊಗ್ಗದ ರಾಗಿಗುಡ್ಡಕ್ಕೆ ಮತ್ತೊಂದು ಆಪತ್ತು. ಜಿಲ್ಲಾಡಳಿತದ ವಿರುದ್ಧ ಪರಿಸರ ಹೋರಾಟಗಾರರು ಕಿಡಿ. ಸುತ್ತಲೂ ಗುಡ್ಡ, ಉತ್ತಮ ಗಾಳಿ, ಅನೇಕ ಸಸ್ಯ ಪ್ರಭೇದಗಳ ಜೊತೆಗೆ ಶಿವಮೊಗ್ಗ ನಗರದ ಸಂಸ್ಕೃತಿಯ ಒಂದು ಭಾಗವೇ ಆಗಿರುವ ರಾಗಿಗುಡ್ಡ ಈಗ ಸರ್ಕಾರದ ಒತ್ತುವರಿಗೆ ನಲುಗಿದೆ. ಅಲ್ಲಿ ನೀರಿನ ಘಟಕಗಳು, ಹಾಸ್ಟೆಲ್, ಇಎಸ್ಐ ಆಸ್ಪತ್ರೆಗಳು ತಲೆ ಎತ್ತಿವೆ. ಈಗ ಮತ್ತೆ ವಸತಿ ಶಾಲೆ ನಿರ್ಮಾಣದ ನೆಪದಲ್ಲಿ ಸರ್ಕಾರಿ ಒತ್ತುವರಿ ಅವ್ಯಾಹತವಾಗಿ ಮುಂದುವರೆದಿದೆ. ರಾಗಿಗುಡ್ಡವನ್ನ ಉಳಿಸಲು ಪರಿಸರ ಹೋರಾಟಗಾರರು ಹೋರಾಟ ಮಾಡುತ್ತಲೇ ಇದ್ದಾರೆ. ಗುಡ್ಡದಲ್ಲಿ 4000ಕ್ಕೂ ಹೆಚ್ಚು ಸಸ್ಯಗಳನ್ನ ನೆಟ್ಟು ಪೋಷಿಸಿದ್ರು. ವಿವಿಧ ಔಷಧೀಯ ಸಸ್ಯಗಳುಳ್ಳ ಸಸ್ಯ ಪ್ರಭೇದಗಳನ್ನ ಬೆಳೆಸುವ ಮೂಲಕ ಅತ್ಯುತ್ತಮ ಔಷಧಿ ವರ್ಗವನ್ನಾಗಿ ಮಾರ್ಪಡಿಸಿದ್ರು. ಆದರೀಗ ಗುಡ್ಡವನ್ನ ಸರ್ಕಾರದ ವಿವಿಧ ಯೋಜನೆಗಳಿಗೆ ಹಂಚಿಕೆ ಮಾಡಲಾಗಿದೆ. ಇದೀಗ ರಾಗಿಗುಡ್ಡದಲ್ಲಿ ವಸತಿ ಶಾಲೆಯ ನಿರ್ಮಾಣಕ್ಕಾಗಿ ಮತ್ತೆ ಗುಡ್ಡ ಅಗೆಯಲು ಜಿಲ್ಲಾಡಳಿತ ಮುಂದಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ವಸತಿ ಶಾಲೆ ನಿರ್ಮಾಣ ಮಾಡುವುದು ಬೇಡ, ಬೇರೆ ಕಡೆ ನಿರ್ಮಿಸುವಂತೆ ಜಿಲ್ಲಾಡಳಿತಕ್ಕೆ ಪರಿಸರ ಹೋರಾಟಗಾರರು ಆಗ್ರಹಿಸಿ ಹೋರಾಟಕ್ಕೂ ಮುಂದಾಗಿದ್ದಾರೆ.
ಇದೇ ಜಾಗದಲ್ಲಿ ಆ ಬದಿ ಹೋದ್ರೆ ESI hospital ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಒಂದು ಕಾಲನ್ನು ತೆಗೆದ್ಬಿಟ್ಟಿದ್ದಾರೆ, ಈಗ ಮತ್ತೊಂದು ಕಾಲನ್ನು ತೆಗಿಲಿಕ್ಕೆ ಹೋಗ್ತಾ ಇದ್ದಾರೆ. ಎರಡು ಕಾಲ ತೆಗೆದ ಮೇಲೆ ನಿಲ್ಲಿಕ್ಕಾಗಲ್ಲ ಅಂತ ನಾವು ಹೇಗೆ ಬೀಳ್ತೇವೆ, ಅದೇ ರೀತಿ ಗುಡ್ಡ ಒಂದು ಹೊತ್ತಲ್ಲಿ ಯಾವತ್ತೂ ಒಂದ್ ದಿವಸ ಬೀಳ್ತದೆ. ಬಿದ್ದಾದ್ಮೇಲೆ ಆವಾಗ ಪಾಪ ಅಂತಃಕರಣ, ಕರುಣೆ, ಪಾಪ ಅನ್ನೋ ಇವೆಲ್ಲ ಪ್ರಜ್ಞೆ ಮೂಡಿ ಆವಾಗ ಓಡ್ ಬರ್ತಾರೆ.
ಇನ್ನು ಗುಡ್ಡದಲ್ಲಿ 120 ಎಕರೆ ಸರ್ಕಾರವೇ ಹಸಿರೀಕರಣಕ್ಕೆ ಮೀಸಲಿಟ್ಟ ಜಾಗದಲ್ಲಿ ಜಿಲ್ಲಾಡಳಿತ ವಿವಿಧ ಯೋಜನೆಗಳಿಗೆ ಭೂಮಿ ನೀಡಿದೆ. ಈಗ 100 ಎಕರೆ ಉಳಿದುಕೊಂಡಿದ್ದು ಮತ್ತೆ ಯಾವುದೇ ಯೋಜನೆಗೆ ಭೂಮಿ ನೀಡದೆ ಚಾಮುಂಡೇಶ್ವರಿ ಬೆಟ್ಟ ಹಾಗೂ ನಂದಿ ಬೆಟ್ಟದ ತರ ಅಭಿವೃದ್ಧಿಗೊಳಿಸಿ ಎನ್ನುತ್ತಿದ್ದಾರೆ ಪರಿಸರ ಹೋರಾಟಗಾರರು.
ನಾವು ಗುಡ್ಡ ಯಾಕೆ ಬೇಕು ಅಂತಂದ್ರೆ ಗುಡ್ಡದಿಂದ ನಮ್ಗೆ ತಾಪಮಾನವನ್ನ ಕಡಿಮೆ ಮಾಡುತ್ತೆ, ನೀರಿನ ಇಂಗಿಸುತ್ತೆ, ಮಳೆಯನ್ನ ಅಟ್ರಾಕ್ಟ್ ಮಾಡುತ್ತೆ, ಕೆರೆಗಳಿಗೆ ನೀರನ್ನ ಒದಗಿಸುತ್ತೆ, ಅಂತರ್ಜಲವನ್ನ ಹೆಚ್ಚಿಸುತ್ತೆ, ಜೀವ ವೈವಿಧ್ಯತೆಗೆ ಒಂದು ಬದುಕಲಿಕ್ಕೆ ಅವಕಾಶ ಇರುತ್ತೆ. ಇಂತಹ ಒಂದು ಪರಿಸರ ಸೂಕ್ಷ್ಮ ಪ್ರದೇಶವನ್ನ ಸರ್ಕಾರ ಯಾವುದೇ ವೈಜ್ಞಾನಿಕ ವಿಚಾರ ಮಾಡದೆ ಅಥವಾ ತಜ್ಞರನ್ನು ಸಂವಹನ ಮಾಡದೆ ಏಕಾಏಕಿ ಇಂತಹ ನಿರ್ಧಾರವನ್ನು ಮಾಡ್ತಾ ಇರೋದು ತುಂಬಾ ನೋವಿನ ಸಂಗತಿ.
ಪರಿಸರ ಹೋರಾಟಗಾರರ ಹೋರಾಟಕ್ಕೆ ಸರ್ಕಾರ ಮಣಿಯುತ್ತಾ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾ ನಾಯಕ್, republic Kannada, Shivamogga.
Welcome back. ಶಿವಮೊಗ್ಗದ ರಾಗಿಗುಡ್ಡಕ್ಕೆ ಮತ್ತೆ ಆಪತ್ತು ಶುರುವಾಗಿದೆ. ಗುಡ್ಡದ ಒಡಲಿಗೆ ಕೈ ಹಾಕಿ ವಸತಿ ಶಾಲೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಮುಂದಾಗಿದೆಯಂತೆ. ನೈಸರ್ಗಿಕ ತಾಣವನ್ನ ಉಳಿಸೋದಕ್ಕೆ ಪರಿಸರ ಹೋರಾಟಗಾರರು ಇದೀಗ ಮುಂದಾಗಿದ್ದಾರೆ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಶಿವಮೊಗ್ಗದ ರಾಗಿಗುಡ್ಡಕ್ಕೆ ಮತ್ತೊಂದು ಆಪತ್ತು. ಜಿಲ್ಲಾಡಳಿತದ ವಿರುದ್ಧ ಪರಿಸರ ಹೋರಾಟಗಾರರು ಕಿಡಿ. ಸುತ್ತಲೂ ಗುಡ್ಡ, ಉತ್ತಮ ಗಾಳಿ, ಅನೇಕ ಸಸ್ಯ ಪ್ರಭೇದಗಳ ಜೊತೆಗೆ ಶಿವಮೊಗ್ಗ ನಗರದ ಸಂಸ್ಕೃತಿಯ ಒಂದು ಭಾಗವೇ ಆಗಿರುವ ರಾಗಿಗುಡ್ಡ ಈಗ ಸರ್ಕಾರದ ಒತ್ತುವರಿಗೆ ನಲುಗಿದೆ. ಅಲ್ಲಿ ನೀರಿನ ಘಟಕಗಳು, ಹಾಸ್ಟೆಲ್, ಇಎಸ್ಐ ಆಸ್ಪತ್ರೆಗಳು ತಲೆ ಎತ್ತಿವೆ. ಈಗ ಮತ್ತೆ ವಸತಿ ಶಾಲೆ ನಿರ್ಮಾಣದ ನೆಪದಲ್ಲಿ ಸರ್ಕಾರಿ ಒತ್ತುವರಿ ಅವ್ಯಾಹತವಾಗಿ ಮುಂದುವರೆದಿದೆ. ರಾಗಿಗುಡ್ಡವನ್ನ ಉಳಿಸಲು ಪರಿಸರ ಹೋರಾಟಗಾರರು ಹೋರಾಟ ಮಾಡುತ್ತಲೇ ಇದ್ದಾರೆ. ಗುಡ್ಡದಲ್ಲಿ 4000ಕ್ಕೂ ಹೆಚ್ಚು ಸಸ್ಯಗಳನ್ನ ನೆಟ್ಟು ಪೋಷಿಸಿದ್ರು. ವಿವಿಧ ಔಷಧೀಯ ಸಸ್ಯಗಳುಳ್ಳ ಸಸ್ಯ ಪ್ರಭೇದಗಳನ್ನ ಬೆಳೆಸುವ ಮೂಲಕ ಅತ್ಯುತ್ತಮ ಔಷಧಿ ವರ್ಗವನ್ನಾಗಿ ಮಾರ್ಪಡಿಸಿದ್ರು. ಆದರೀಗ ಗುಡ್ಡವನ್ನ ಸರ್ಕಾರದ ವಿವಿಧ ಯೋಜನೆಗಳಿಗೆ ಹಂಚಿಕೆ ಮಾಡಲಾಗಿದೆ. ಇದೀಗ ರಾಗಿಗುಡ್ಡದಲ್ಲಿ ವಸತಿ ಶಾಲೆಯ ನಿರ್ಮಾಣಕ್ಕಾಗಿ ಮತ್ತೆ ಗುಡ್ಡ ಅಗೆಯಲು ಜಿಲ್ಲಾಡಳಿತ ಮುಂದಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ವಸತಿ ಶಾಲೆ ನಿರ್ಮಾಣ ಮಾಡುವುದು ಬೇಡ, ಬೇರೆ ಕಡೆ ನಿರ್ಮಿಸುವಂತೆ ಜಿಲ್ಲಾಡಳಿತಕ್ಕೆ ಪರಿಸರ ಹೋರಾಟಗಾರರು ಆಗ್ರಹಿಸಿ ಹೋರಾಟಕ್ಕೂ ಮುಂದಾಗಿದ್ದಾರೆ.
ಇದೇ ಜಾಗದಲ್ಲಿ ಆ ಬದಿ ಹೋದ್ರೆ ESI hospital ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಒಂದು ಕಾಲನ್ನು ತೆಗೆದ್ಬಿಟ್ಟಿದ್ದಾರೆ, ಈಗ ಮತ್ತೊಂದು ಕಾಲನ್ನು ತೆಗಿಲಿಕ್ಕೆ ಹೋಗ್ತಾ ಇದ್ದಾರೆ. ಎರಡು ಕಾಲ ತೆಗೆದ ಮೇಲೆ ನಿಲ್ಲಿಕ್ಕಾಗಲ್ಲ ಅಂತ ನಾವು ಹೇಗೆ ಬೀಳ್ತೇವೆ, ಅದೇ ರೀತಿ ಗುಡ್ಡ ಒಂದು ಹೊತ್ತಲ್ಲಿ ಯಾವತ್ತೂ ಒಂದ್ ದಿವಸ ಬೀಳ್ತದೆ. ಆ ಬಿದ್ದಾದ್ಮೇಲೆ ಆವಾಗ ಪಾಪ ಅಂತಃಕರಣ, ಕರುಣೆ, ಪಾಪ ಅನ್ನೋ ಇವೆಲ್ಲ ಪ್ರಜ್ಞೆ ಮೂಡಿ ಆವಾಗ ಓಡ್ ಬರ್ತಾರೆ.
ಇನ್ನು ಗುಡ್ಡದಲ್ಲಿ 120 ಎಕರೆ ಸರ್ಕಾರವೇ ಹಸಿರೀಕರಣಕ್ಕೆ ಮೀಸಲಿಟ್ಟ ಜಾಗದಲ್ಲಿ ಜಿಲ್ಲಾಡಳಿತ ವಿವಿಧ ಯೋಜನೆಗಳಿಗೆ ಭೂಮಿ ನೀಡಿದೆ. ಈಗ 100 ಎಕರೆ ಉಳಿದುಕೊಂಡಿದ್ದು ಮತ್ತೆ ಯಾವುದೇ ಯೋಜನೆಗೆ ಭೂಮಿ ನೀಡದೆ ಚಾಮುಂಡೇಶ್ವರಿ ಬೆಟ್ಟ ಹಾಗೂ ನಂದಿ ಬೆಟ್ಟದ ತರ ಅಭಿವೃದ್ಧಿಗೊಳಿಸಿ ಎನ್ನುತ್ತಿದ್ದಾರೆ ಪರಿಸರ ಹೋರಾಟಗಾರರು.
ನಾವು ಗುಡ್ಡ ಯಾಕೆ ಬೇಕು ಅಂತಂದ್ರೆ ಗುಡ್ಡದಿಂದ ನಮ್ಗೆ ತಾಪಮಾನವನ್ನ ಕಡಿಮೆ ಮಾಡುತ್ತೆ, ನೀರಿನ ಇಂಗಿಸುತ್ತೆ, ಮಳೆಯನ್ನ ಅಟ್ರಾಕ್ಟ್ ಮಾಡುತ್ತೆ, ಕೆರೆಗಳಿಗೆ ನೀರನ್ನ ಒದಗಿಸುತ್ತೆ, ಅಂತರ್ಜಲವನ್ನ ಹೆಚ್ಚಿಸುತ್ತೆ, ಜೀವ ವೈವಿಧ್ಯತೆಗೆ ಒಂದು ಬದುಕಲಿಕ್ಕೆ ಅವಕಾಶ ಇರುತ್ತೆ. ಇಂತಹ ಒಂದು ಪರಿಸರ ಸೂಕ್ಷ್ಮ ಪ್ರದೇಶವನ್ನ ಸರ್ಕಾರ ಯಾವುದೇ ವೈಜ್ಞಾನಿಕ ವಿಚಾರ ಮಾಡದೆ ಅಥವಾ ತಜ್ಞರನ್ನು ಸಂವಹನ ಮಾಡದೆ ಏಕಾಏಕಿ ಇಂತಹ ನಿರ್ಧಾರವನ್ನು ಮಾಡ್ತಾ ಇರೋದು ತುಂಬಾ ನೋವಿನ ಸಂಗತಿ.
ಪರಿಸರ ಹೋರಾಟಗಾರರ ಹೋರಾಟಕ್ಕೆ ಸರ್ಕಾರ ಮಣಿಯುತ್ತಾ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾ ನಾಯಕ್, republic Kannada, Shivamogga.
Welcome back. ಶಿವಮೊಗ್ಗದ ರಾಗಿಗುಡ್ಡಕ್ಕೆ ಮತ್ತೆ ಆಪತ್ತು ಶುರುವಾಗಿದೆ. ಗುಡ್ಡದ ಒಡಲಿಗೆ ಕೈ ಹಾಕಿ ವಸತಿ ಶಾಲೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಮುಂದಾಗಿದೆಯಂತೆ. ನೈಸರ್ಗಿಕ ತಾಣವನ್ನ ಉಳಿಸೋದಕ್ಕೆ ಪರಿಸರ ಹೋರಾಟಗಾರರು ಇದೀಗ ಮುಂದಾಗಿದ್ದಾರೆ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಶಿವಮೊಗ್ಗದ ರಾಗಿಗುಡ್ಡಕ್ಕೆ ಮತ್ತೊಂದು ಆಪತ್ತು. ಜಿಲ್ಲಾಡಳಿತದ ವಿರುದ್ಧ ಪರಿಸರ ಹೋರಾಟಗಾರರು ಕಿಡಿ. ಸುತ್ತಲೂ ಗುಡ್ಡ, ಉತ್ತಮ ಗಾಳಿ, ಅನೇಕ ಸಸ್ಯ ಪ್ರಭೇದಗಳ ಜೊತೆಗೆ ಶಿವಮೊಗ್ಗ ನಗರದ ಸಂಸ್ಕೃತಿಯ ಒಂದು ಭಾಗವೇ ಆಗಿರುವ ರಾಗಿಗುಡ್ಡ ಈಗ ಸರ್ಕಾರದ ಒತ್ತುವರಿಗೆ ನಲುಗಿದೆ. ಅಲ್ಲಿ ನೀರಿನ ಘಟಕಗಳು, ಹಾಸ್ಟೆಲ್, ಇಎಸ್ಐ ಆಸ್ಪತ್ರೆಗಳು ತಲೆ ಎತ್ತಿವೆ. ಈಗ ಮತ್ತೆ ವಸತಿ ಶಾಲೆ ನಿರ್ಮಾಣದ ನೆಪದಲ್ಲಿ ಸರ್ಕಾರಿ ಒತ್ತುವರಿ ಅವ್ಯಾಹತವಾಗಿ ಮುಂದುವರೆದಿದೆ. ರಾಗಿಗುಡ್ಡವನ್ನ ಉಳಿಸಲು ಪರಿಸರ ಹೋರಾಟಗಾರರು ಹೋರಾಟ ಮಾಡುತ್ತಲೇ ಇದ್ದಾರೆ. ಗುಡ್ಡದಲ್ಲಿ 4000ಕ್ಕೂ ಹೆಚ್ಚು ಸಸ್ಯಗಳನ್ನ ನೆಟ್ಟು ಪೋಷಿಸಿದ್ರು. ವಿವಿಧ ಔಷಧೀಯ ಸಸ್ಯಗಳುಳ್ಳ ಸಸ್ಯ ಪ್ರಭೇದಗಳನ್ನ ಬೆಳೆಸುವ ಮೂಲಕ ಅತ್ಯುತ್ತಮ ಔಷಧಿ ವರ್ಗವನ್ನಾಗಿ ಮಾರ್ಪಡಿಸಿದ್ರು. ಆದರೀಗ ಗುಡ್ಡವನ್ನ ಸರ್ಕಾರದ ವಿವಿಧ ಯೋಜನೆಗಳಿಗೆ ಹಂಚಿಕೆ ಮಾಡಲಾಗಿದೆ. ಇದೀಗ ರಾಗಿಗುಡ್ಡದಲ್ಲಿ ವಸತಿ ಶಾಲೆಯ ನಿರ್ಮಾಣಕ್ಕಾಗಿ ಮತ್ತೆ ಗುಡ್ಡ ಅಗೆಯಲು ಜಿಲ್ಲಾಡಳಿತ ಮುಂದಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ವಸತಿ ಶಾಲೆ ನಿರ್ಮಾಣ ಮಾಡುವುದು ಬೇಡ, ಬೇರೆ ಕಡೆ ನಿರ್ಮಿಸುವಂತೆ ಜಿಲ್ಲಾಡಳಿತಕ್ಕೆ ಪರಿಸರ ಹೋರಾಟಗಾರರು ಆಗ್ರಹಿಸಿ ಹೋರಾಟಕ್ಕೂ ಮುಂದಾಗಿದ್ದಾರೆ.
ಇದೇ ಜಾಗದಲ್ಲಿ ಆ ಬದಿ ಹೋದ್ರೆ ESI hospital ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಒಂದು ಕಾಲನ್ನು ತೆಗೆದ್ಬಿಟ್ಟಿದ್ದಾರೆ, ಈಗ ಮತ್ತೊಂದು ಕಾಲನ್ನು ತೆಗಿಲಿಕ್ಕೆ ಹೋಗ್ತಾ ಇದ್ದಾರೆ. ಎರಡು ಕಾಲ ತೆಗೆದ ಮೇಲೆ ನಿಲ್ಲಿಕ್ಕಾಗಲ್ಲ ಅಂತ ನಾವು ಹೇಗೆ ಬೀಳ್ತೇವೆ, ಅದೇ ರೀತಿ ಗುಡ್ಡ ಒಂದು ಹೊತ್ತಲ್ಲಿ ಯಾವತ್ತೂ ಒಂದ್ ದಿವಸ ಬೀಳ್ತದೆ. ಬಿದ್ದಾದ್ಮೇಲೆ ಆವಾಗ ಪಾಪ ಅಂತಃಕರಣ, ಕರುಣೆ, ಪಾಪ ಅನ್ನೋ ಇವೆಲ್ಲ ಪ್ರಜ್ಞೆ ಮೂಡಿ ಆವಾಗ ಓಡ್ ಬರ್ತಾರೆ.
ಇನ್ನು ಗುಡ್ಡದಲ್ಲಿ 120 ಎಕರೆ ಸರ್ಕಾರವೇ ಹಸಿರೀಕರಣಕ್ಕೆ ಮೀಸಲಿಟ್ಟ ಜಾಗದಲ್ಲಿ ಜಿಲ್ಲಾಡಳಿತ ವಿವಿಧ ಯೋಜನೆಗಳಿಗೆ ಭೂಮಿ ನೀಡಿದೆ. ಈಗ 100 ಎಕರೆ ಉಳಿದುಕೊಂಡಿದ್ದು ಮತ್ತೆ ಯಾವುದೇ ಯೋಜನೆಗೆ ಭೂಮಿ ನೀಡದೆ ಚಾಮುಂಡೇಶ್ವರಿ ಬೆಟ್ಟ ಹಾಗೂ ನಂದಿ ಬೆಟ್ಟದ ತರ ಅಭಿವೃದ್ಧಿಗೊಳಿಸಿ ಎನ್ನುತ್ತಿದ್ದಾರೆ ಪರಿಸರ ಹೋರಾಟಗಾರರು.